ಆಸ್ಪತ್ರೆಯ ವೈದ್ಯರು ಬಡವರಿಂದ ಹಣ ಪಡೆಯುವುದು ಕ್ಷಮಿಸದೇ ಇರುವ ಸಂಗತಿ, ಸಚಿವ ಎಂಸಿ ಸುಧಾಕರ್. ಆಸ್ಪತ್ರೆಗೆ ಭೇಟಿ ನೀಡಿದ ಸಚಿವ ಎಂಸಿ ಸುಧಾಕರ್, ಸರ್ಕಾರಿ ಆಸ್ಪತ್ರೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರು ಬರುತ್ತಾರೆ, ವೈದ್ಯರ ಸೇವೆ ದೇವರ ಸೇವೆ ಎಂದು ಜನ ನಂಬಿ ವೈದ್ಯರ ಬಳಿ ಬರುತ್ತಾರೆ, ಅವರಿಂದ ವೈದ್ಯರು ಹಣ ಪಡೆಯುವುದು ಕ್ಷಮಿಸದೇ ಇರುವ ಸಂಗತಿ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಿಂತಾಮಣಿ ಆಸ್ಪತ್ರೆಯ ವೈದ್ಯರ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಇಂದು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಬಿಲ್ಡಿಂಗ್ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದ ಅವರು, ಇತ್ತೀಚೆಗೆ ಆಸ್ಪತ್ರೆಯಲ್ಲಿ ವೈದ್ಯರೊಬ್ಬರು ಲಂಚ ಪಡೆಯುವ ಬಗ್ಗೆ ಗಮನಕ್ಕೆ ಬಂದಿದ್ದು, ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ವೈದ್ಯರಿಗೆ ಹಣ ನೀಡುವಂತಿಲ್ಲ. ಒಂದು ವೇಳೆ ವೈದ್ಯರು ಹಣಕ್ಕೆ ಬೇಡಿಕೆ ಇಟ್ಟರೆ ನನ್ನ ಗಮನಕ್ಕೆ ತರತಕ್ಕದ್ದು ಎಂದು ಹೇಳಿದ ಅವರು, ನಲವತ್ತು ಹಾಸಿಗೆ ಇದ್ದ ಆಸ್ಪತ್ರೆ ನೂರಕ್ಕೆ ಇರುತ್ತದೆ. ಆಸ್ಪತ್ರೆಯಲ್ಲಿ ತುರ್ತು ಸೇವೆಗಳಿಗೆ ಪ್ರಯತ್ನ ಮಾಡಲಾಗುತ್ತಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳ ಸಮಸ್ಯೆಗಳು ಸುಧಾರಿಸಲು ಎಲ್ಲಾ ರೀತಿಯಾದಂತಹ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಹೇಳಿದರು. ಈಗಾಗಲೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದ್ದು, ಇದನ್ನು ಸರಿಪಡಿಸಲು ಸರ್ಕಾರ ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಂಡಿದೆ. ಶೀಘ್ರದಲ್ಲಿ ಚಿಂತಾಮಣಿ ನಗರದ ಟಿಪ್ಪುನಗರ ಸೇರಿದಂತೆ ಬೇರೆ ಭಾಗಗಳಲ್ಲಿ ಜನರ ಅನುಕೂಲಕ್ಕಾಗಿ ನಮ್ಮ ಕ್ಲಿನಿಕ್ ಪ್ರಾರಂಭ ಮಾಡಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ವಿ ಅಮರ್, ಸೈಯದ್ ಆದಿಲ್ ಪಾಷಾ, ನಗರಸಭಾ ಸದಸ್ಯರಾದ ಜಗದೀಶ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸ್ಕೂಲ್ ಸುಬ್ಬರೆಡ್ಡಿ, ಬುಕ್ಕನಹಳ್ಳಿ ಶಿವಣ್ಣ, ಶ್ರೀನಿವಾಸ್, ಡಾಕ್ಟರ್ ಸಂತೋಷ್ ಕುಮಾರ್ ಸೇರಿದಂತೆ ಮತ್ತಿತರರು ಇದ್ದರು.
ಗಮನಕ್ಕೆ ತಂದರು. ಖಂಡಿತ ಇದು ನಾವು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವೈದ್ಯರಿಗೆ ಒಳ್ಳೆ ನಾವು ಸರ್ಕಾರಿ ವೇತನ ಕೊಡ್ತಾರೆ. ಇವತ್ತು ಸರ್ಕಾರಿ ಸೇವೆಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ವೈದ್ಯರು ಅವರಿಗೆ ಗೊತ್ತಿದೆ, ಇದು ನಾವು ಸೇವೆ ಮಾಡೋದಕ್ಕೆ ಇಲ್ಲಿ ಈ ಇಲಾಖೆಯಲ್ಲಿ ಸೇರಿದ್ದೀವಿ. ನಾವು ಈ ಆಸ್ಪತ್ರೆಗಳಲ್ಲಿ ಬಡವರು ಬರ್ತಾರೆ, ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ಹಣ ಕೊಟ್ಟು ಪಡೀತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಅಂಥವ್ರ ಹತ್ರ ಇವತ್ತು ಹಣ ಪಡಿತಕ್ಕಂಥದ್ದು ನಿಜವಾಗ್ಲೂ ಅದನ್ನು ಕ್ಷಮಿಸೋಕ್ಕೆ ಆಗದೆ ಇರ್ತಕ್ಕಂಥದ್ದು. ಖಂಡಿತ ಅದನ್ನು ಈಗಾಗಲೇ ನಮಗೆ ನಮ್ಮ ಮೆಡಿಕಲ್ ಆಫೀಸರ್ಗೆ ಹೇಳಿದ್ದೀವಿ, ಅದನ್ನು ತನಿಖೆ ಅವರು ಅದ್ರ ಬಗ್ಗೆ ಭಾಳ ಕಠಿಣವಾಗಿ ಕ್ರಮ ತಗೋಬೇಕು. ನಾನು ಡಿ ಎಚ್ ಅವ್ರಿಗೂ ಹೇಳ್ತೀನಿ. ಆ ರೀತಿ ನಾನು ಮತ್ತೊಮ್ಮೆ ವೈದ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ನಾವು ಬಿಡಬೇಕು. ಯಾಕಂದ್ರೆ ನಾನು ಹಿಂದೆನೂ ಇಲ್ಲಿ ಸಭೆ ಮಾಡಿದಾಗ ಭಾಳಷ್ಟು ಸೂಕ್ಷ್ಮವಾಗಿ ಎಲ್ಲರಿಗೂ ಹೇಳಿದ್ದೆ, ಇಲ್ಲಿರ್ತಕ್ಕಂಥದ್ದು ಸೇವೆ ಮಾಡಬೇಕು ಅಂತ. ಆಮೇಲೆ ಈಗ ನಮ್ಮಲ್ಲಿ ನಿರ್ಬಂಧ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಸಮಯ ಏನು ಸೇವಾ ಸಮಯ ಏನಿರ್ತದೆ, ಆ ಸಮಯ ಮೀರಿದ ಆದಮೇಲೆ ಅವರು ಖಾಸಗಿಯಾಗಿ ಅವರು ಪ್ರಾಕ್ಟೀಸ್ ಮಾಡುವಂಥದ್ದಕ್ಕೆ ಅವರಿಗೆ ಅವಕಾಶ ಇದೆ. ಅದರಿಂದ ಅದನ್ನು ನಿರ್ಬಂಧ ಏರಿಲ್ಲ, ಎಲ್ಲೂ ಖಾಸಗಿಯಲ್ಲಿ ಮಾಡಬಾರ್ದು ಅಂತಿಲ್ಲ, ಅವ್ರ ಹೆಸರಲ್ಲಿ ಮಾಡಬಾರ್ದು. ಅವರು ಅಂದರೆ ಅವರ ಹೆಸರಲ್ಲಿ ಆಸ್ಪತ್ರೆ ಮತ್ತೊಂದು ಪ್ರಾರಂಭ ಮಾಡೋಕ್ಕಿಲ್ಲ, ಆದರೆ ಕನ್ಸಲ್ಟೆಂಟಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ. ಈ ಥರ ಸರ್ಕಾರದಲ್ಲೂ ಸ್ವಲ್ಪ ಅವಕಾಶಗಳು ಕೊಟ್ಟಿದ್ರು ಸಹ ಇವತ್ತು ಅದನ್ನು ಈ ಮಟ್ಟಕ್ಕೆ ಕೈಚಾಚಿ ಬಡವರ ಹತ್ರ ಹಣ ಪಡಿತಕ್ಕಂಥದ್ದು ನಾವು ಯಾರು ಒಪ್ತಕ್ಕಂಥ ವಿಚಾರ ಅಲ್ಲ. ಖಂಡಿತ ಅದ್ರ ಬಗ್ಗೆ ಕ್ರಮ ಮಾಡ್ತೀವಿ ನಾವು. ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ಆಗಬೇಕು ಅದನ್ನ ನಾವು ಖಂಡಿತ ಮಾಡ್ತೀವಿ. ಸಾರ್ವಜನಿಕರು ಅಷ್ಟೇ, ಆ ರೀತಿ ಏನಾದರೂ ಯಾರಾದರೂ ಒತ್ತಡ ಮಾಡಿದ್ರೆ ಖಂಡಿತ ಅದನ್ನ ಗಮನಕ್ಕೆ ತರಬೇಕಾಗುತ್ತೆ. ನಾನು ಅದಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು, ಯಾರು ಗಮನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ಆಲೋಚನೆ ಮಾಡಿ ಒಂದು ಯಾವ ನಂಬರ್ಗೆ ಫೋನ್ ಮಾಡಬೇಕು, ಯಾವ ರೀತಿ ದೂರು ಕೊಡಬೇಕು, ಯಾರಾದರೂ ಹಣ ಕೇಳಿದ್ರೆ ಅಂತೇಳಿ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೆ ಆಲೋಚನೆ ಮಾಡಿ ಮಾಡ್ತೀವಿ. ಒಂದು ನಮ್ಮ ಕ್ಲಿನಿಕ್ ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ. ನಮ್ಮ ಟಿಪ್ಪು ನಗರ, ಚೌಡರೆಡ್ಡಿಪಾಳ್ಯ ಮತ್ತು ಸನ್ಶೆಟ್ಟಹಳ್ಳಿ ಈ ಭಾಗದ ಜನ, ಬಡ ಜನತೆ ಎಷ್ಟಿರುವಂಥ ಭಾಗದಲ್ಲಿ ನಮ್ಮ ಕ್ಲಿನಿಕ್ ತೆರೆಯುವಂಥದ್ದಕ್ಕೆ ಈಗ ಸ್ಥಳ ನೋಡ್ತಾ ಇದ್ದೀವಿ. ಆದಷ್ಟು ಬೇಗ ಈಗ ಒಂದು ಜಾಗ ನೋಡಿದ್ವಿ, ಸ್ವಲ್ಪ ಚಿಕ್ಕದಾಯಿತು ಅಂತ ಹೇಳಿ ಅದನ್ನು ಇದು ಮಾಡಲಿಲ್ಲ. ಈಗ ಇನ್ನೊಂದು ಜಾಗ ನೋಡ್ತಾ ಇದ್ದೀವಿ. ಜಾಗ ಸಿಕ್ಕಿದ ತಕ್ಷಣ ಅದರ ಪ್ರಕ್ರಿಯೆಗಳು ಮಾಡ್ತೀವಿ. ಸರ್ಕಾರದಿಂದ ಮಂಜೂರಾತಿ ಸಿಕ್ಕಿದೆ. ಅದೊಂದು ನಮ್ಮ ಕ್ಲಿನಿಕನ್ನು ನಾವು ಆ ಭಾಗದಲ್ಲಿ ಟಿಪ್ಪು ನಗರ, ಚೌಡರೆಡ್ಡಿಪಾಳ್ಯ, ಸೊನ್ಶೆಟ್ಟಹಳ್ಳಿ ಆ ಭಾಗದ ಜನರಿಗೆ ವಿಶೇಷವಾಗಿ ಅವರಿಗೆ ಅನುಕೂಲ ಆಗತಕ್ಕಂಥ, ಅವರಿಗೆ ಹತ್ರ ಇರ್ತಕ್ಕಂಥ ನಿಟ್ಟಿನಲ್ಲಿ ಮಾಡ್ತೀವಿ. ಇದನ್ನೆಲ್ಲ ಚರ್ಚೆ ಮಾಡ್ತೀವಿ. ಬಟ್ ನೀವು ಅದಕ್ಕೆ ಅವಕಾಶ ಕೊಡಬೇಡಿ. ಸ್ವಲ್ಪ ಹೇಳಿ, ಈಗ ದುಡ್ಡು ತಗೊಳ್ಳೋವಂಥದ್ದು ಇವೆಲ್ಲ ಎಷ್ಟು ಸತಿ ಹೇಳಿಲ್ಲ ನಾವು, ಯಾಕೆ ಮಾಡಬೇಕು ಬಡವರ ಹತ್ರ ಈ ಥರ ಎಲ್ಲ ಮಾಡಬೇಕು? ಇಲ್ಲ, ಅದು ಕಳಿಸಿ, ಅದು ಅದು ನಾನು ಹೇಳ್ತೀನಿ.